ಕಡಲೆಕಾಯಿ ಪರಿಷೆ ಸುಮಾರು 488 ವರ್ಷ ಹಳೆಯ ದೇವಸ್ಥಾನ ಇದು. ಆ ಕಾಲದಿಂದ ನಡ್ಕೊಂಡು ಒಂದು ವಿಜೃಂಭಣೆಯಲ್ಲಿ ನಡ್ಕೊಂಡ್ ಬರ್ತದೆ. ಆದ್ರೆ ಈ ವರ್ಷ ಎಲ್ಲದಕ್ಕಂತೂ ಬಹುಶಃ ಅದೊಂದು ಇತಿಹಾಸ ಅಂತ ಹೇಳ್ಬೋದು. ಇಡೀ ಬಸವನಗುಡಿ ಏರಿಯಾಗಳು, ಕ್ಷೇತ್ರ ಏನಿದೆ ಎಲ್ಲದಕ್ಕೂ ಒಂದು ವಿದ್ಯುತ್ ದೀಪ ಅಲಂಕಾರ ಮಾಡಿಸಿದ್ದಾರೆ. ನೀವು ನೋಡಿರ್ಬೋದು, ಈ ರೀತಿ ಅಲಂಕಾರ ಯಾವ ಕಾರಣದ ಯಾವ ಕಾಲದಲ್ಲೂ ಆಗಿರ್ಲಿಲ್ಲ. ಪ್ರತಿಯೊಂದು ಕಂಬಕ್ಕೂ ಒಂದು ಹಳ್ಳಿ ಸೊಗಡು ಕೊಡುವಂತಕ್ಕಂಥ ಒಳ್ಳೊಳ್ಳೆ ಅಲಂಕಾರಗಳು, ಕಬ್ಬಾಗಿರ್ಬೋದು, ಕಡಲೆಕಾಯಿಗಳನ್ನೆಲ್ಲ ಅಲಂಕಾರ ಮಾಡಿರೋದು, ಒಳ್ಳೊಳ್ಳೆ ಹೂಗಳನ್ನ ಹಾಕ್ಸಿ ಇಡೀ ದೇವಸ್ಥಾನವನ್ನು ಒಂದು ಹಳ್ಳಿಯ ಸೊಗಡ ರೀತಿಯಲ್ಲಿ ಒಂದು ಅದ್ಭುತವಾದ ಅಲಂಕಾರಗಳನ್ನ ರಾಮಲಿಂಗಾರೆಡ್ಡಿ ಸಾಹೇಬರವ್ರು ಮಾಡಿದ್ದಾರೆ. ಆ ಒಂದು ನಮ್ಮ ಬೆಂಗಳೂರು ಪರಂಪರೆ ಅಂತ ಏನಿದೆ ಅದು ಬರೀ ಆಧುನಿಕವಾಗಿದೆ ಅಂತ ಅನ್ಕೊಂಡಿದ್ದಾರೆ ಜನಗಳು. ಆದ್ರೆ ಇದಕ್ಕಿಂತ ಹಳ್ಳಿ ಸೊಗಡು ಇದ್ರ ಹಿಂದೆ ಹಳ್ಳಿ ಸೊಗಡು ಎಂತದ್ದು ಅಂತ ತೋರಿಸ್ಲಿಕ್ಕೆ ಅಂತಾನೆ ಮಾನ್ಯ ಸಚಿವರು ಈ ರೀತಿ ಮಾಡ್ಬೇಕು ಅಂತ ಒಂದು ಸಂಕಲ್ಪ ಮಾಡಿ ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ. ದೇವರು ಅವ್ರಿಗೆ ಆಯು, ಆರೋಗ್ಯ, ಯಶಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ರಾಮಲಿಂಗರೆಡ್ಡಿ ಅವರು ಮಹಾ ಪುಣ್ಯವಂತರು ನಿಜವಾಗ್ಲು. ನಾನು ಹೇಳ್ತಾ ಇದ್ದೀನಿ, ನಾನು ಅವ್ರಿಗೆ ಹೇಳಿದೆ ನೀವು ಪುಣ್ಯ ಮಾಡಿದ್ರಿ, ಯಾಕೆಂತಂದ್ರೆ ಪ್ರತಿನಿತ್ಯ ದೇವರ ಒಂದು ಸ್ಮರಣೆ ಇರಲೇಬೇಕಾಗ್ತದೆ ಅವ್ರಿಗೆ. ಯಾಕೆಂದ್ರೆ ಆ ದೇವಸ್ಥಾನ ಆಯ್ತು, ಈ ದೇವಸ್ಥಾನ ಆಯ್ತು, ಇದೇನಾಯ್ತು ಅದೇನಾಯ್ತು ಎಲ್ಲ ಕೇಳ್ತಾನೆ ಇರ್ಬೇಕಾಗುತ್ತೆ. ಈ ಪುಣ್ಯದ ಕೆಲಸ ಭಗವಂತ ಕೊಟ್ಟಿದ್ದಾನೆ, ನೀವು ಚೆನ್ನಾಗಿರ್ತೀರಿ ಅಂತ ಹೇಳಿದೆ ನಾನು. ಆ ರೀತಿಯಾದಂತ ಒಂದು ಪುಣ್ಯವನ್ನ ಕೊಡ್ತಕ್ಕಂತ ಒಂದು ಅಸಾಧ್ಯವಾದಂತ ಒಂದು ಸ್ಥಾನವನ್ನ ಅವರಿಗೆ ದಯಪಾಲಿಸಿದಾನೆ. ನಾನು ಇವಾಗ ಇನ್ನೊಂದು ಕೇಳಿದೆ, ಈ ಅಂಗಡಿಗಳೆಲ್ಲ ಹಾಕ್ತಾರೆ, ಇಲ್ಲಿ ಬಹಳಷ್ಟು ಜನ ಬಡವರ ಜನ ಇದ್ದಾರೆ, ಅದ್ರ ಕಾಲ ಬಹಳಷ್ಟು ಜನ ಅವರೆಲ್ಲ ಕೂಡ ಬಹಳ ಸಂತೋಷವಾಗಿ ಹೇಳ್ತಾ ಇದ್ರು, ನಮಗೆ ಆ ತರ ಅಡಾಬಿಡಿ ಏನು ಮಾಡ್ಲಿಲ್ಲ, ನಮಗೆ ಇದೇ ಇಲ್ಲ, ಅರೋಜಿಲ್ಲ, ಏನಿಲ್ಲ, ನಾವೇ ಅಂಗಡಿಗಳು ಹಾಕೋಬಹುದು ಅಂತ ಬಂದಿದ್ವಿ. ಈ ಸಲ ಅಂಗಡಿ ರಾಮೇ ಇದೆ ಆಶ್ರಮದವರೆಗೂ, ರಾಮಕೃಷ್ಣ ಆಶ್ರಮದವ್ರಿಗೂ ಹೋಗ್ಬಿಟ್ಟಿದೆ ಅಂಗಡಿಗಳು. ಈ ಕಡೆ ನೋಡಿದ್ರೆ ಅಲ್ಲಿವರೆಗೂ, ಹಿಂದೆ ನೋಡಿದ್ರೆ ಅಲ್ಲಿವರೆಗೂ ಹೋಗಿದೆ. ಆ ರೀತಿಯಾದಂತ ಎಲ್ಲಾರು ಬಂದು ಇಲ್ಲಿ ಅಂಗಡಿ ಹಾಕಿದ್ರು, ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ.
ನನ್ನ ಹೆಸರು ಪಾರ್ವತಿ ಎಂ ಅಂತ, ಇಲ್ಲಿ ವ್ಯವಸ್ಥಾಪನೆ ಕಮಿಟಿಯ ಅಧ್ಯಕ್ಷರು. ನಮ್ಮ ಮಾನ್ಯ ಸಚಿವರು ರಾಮಲಿಂಗಾ ರೆಡ್ಡಿ ಸರ್ ಅವರು ಈ ಸಲ ತುಂಬಾ ಅದ್ದೂರಿಯಾಗಿ ಅಲಂಕಾರಗಳನ್ನ, ದೀಪಾಲಂಕಾರ ಆಗ್ಲಿ, ಹೂವಿನ ಅಲಂಕಾರ ಆಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೋದ ವರ್ಷದಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೋದ ವರ್ಷ ಒಂದ್ 4 ಲಕ್ಷ ಜನ ಬಂದ್ರೆ ಈ ಸಲ ಒಂದ್ 6 ಲಕ್ಷ ಜನ ಮೇಲೆ ಭಕ್ತಾದಿಗಳು ಬಂದಿದ್ದಾರೆ. ಮತ್ತೆ ಇಲ್ಲಿ ನೀರಿನ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡ್ಸಿದ್ದಾರೆ. ಮತ್ತೆ ಶೌಚಾಲಯಗಳು, ಮತ್ತೆ ಪೊಲೀಸ್ ಇದರಿಂದ ಭದ್ರತಾ ವ್ಯವಸ್ಥೆ ಎಲ್ಲಾನು ಅವರೇ ಒಂದು ಆಸಕ್ತಿಯಿಂದ ನಿಂತು ಈ ಒಂದು ಕಾರ್ಯಕ್ರಮನ, ಪೂಜೆಯನ್ನ ಇದ್ ಮಾಡ್ತಿದ್ದಾರೆ ದೇವಸ್ಥಾನದಲ್ಲಿ. ಮತ್ತೆ ಕಡ್ಲೆಕಾಯಿ ಪರಿಷೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಾಗ್ಬೇಕು ಅಂತ ಅಂದ್ಬಿಟ್ಟು ಅವರು ತುಂಬಾ ಆಸಕ್ತಿ ವಹಿಸಿದ್ದಾರೆ. ನಮ್ಗೆ ಅದು ಒಂದು ಸಂತೋಷದ ವಿಷಯ. ಮೊದ್ಲೆಲ್ಲ ಮುಜರಾಯಿ ಇಲಾಖೆ ಅಂದ್ರೆ ಒಂದೇನೋ ನಾರ್ಮಲ್ ಒಂದು, ಅದು ಒಂದು ಇಲಾಖೆ ಅಂತ ಇತ್ತು. ಇವಾಗ ಜನಕ್ಕೆ ಅದು ಒಂದು ನಮ್ಮ ಮಾನ್ಯ ಸಚಿವರು ರಾಮಲಿಂಗಾ ರೆಡ್ಡಿ ಸರ್ ಅವರು ಒಂದು ಮಿನಿಸ್ಟರ್ ಆದ್ಮೇಲೆ ಅವ್ರು ನಮ್ಗೆ ಇಲ್ಲಿ ಹಿಂದೂ ದೇವಾಲಯಗಳ ಬಗ್ಗೆ, ಮುಜರಾಯಿ ಇಲಾಖೆ ಬಗ್ಗೆ ತುಂಬಾ ಜನರ ಗಮನ ಸೆಳೆದಿದ್ದಾರೆ. ಮತ್ತೆ ಅವರಲ್ಲಿ ಈ ದೇವಸ್ಥಾನಗಳ ಬಗ್ಗೆ ತುಂಬಾ ಆಸಕ್ತಿ ನೋಡ್ರೆ ನಮ್ಗೊಂಥರ ಖುಷಿ ಆಗ್ತದೆ. ಹಾಗೂ ನಮ್ಗನ್ಸುತ್ತದೆ ಇವಾಗ ನಮ್ಮ ಒಂದು ಮುಜರಾಯಿ ಇಲಾಖೆ ಆಗ್ಲಿ, ಹಿಂದೂ ದೇವಾಲಯಗಳು ಆಗ್ಲಿ, ಅವರು ಒಂದು ದೇವರು ಕೊಟ್ಟಂತ ವ್ಯಕ್ತಿ ಅಂತ ಅನ್ಸುತ್ತೆ, ದೇವರು ಕೊಟ್ಟ ಒಂದು ವರ ಆದ ವ್ಯಕ್ತಿ ಅಂತ ಅನ್ಸುತ್ತೆ. ಅದರಿಂದ ನಾವು ನಮ್ಮ ಒಂದು ಮನ್ಸಾರೆ ನಾವ್ ಹೇಳ್ತಾ ಇದ್ವಿ, ದೇವರವ್ರಿಗೆ ಒಳ್ಳೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಮ್ಮ ಒಂದು ದೇವ್ರ ಹತ್ರ ನಾವು ದಿನನಿತ್ಯ ಕೇಳ್ಕೊಂತೀವಿ. ಮತ್ತೆ ಅವರು ದಿನ ಒಂದು ದಿನನೂ ಬಿಡದೆ ಡೈಲಿ ಬಂದ್ವಿ ಇಲ್ಲಿ ಬಂದು ಇಲ್ಲೆಲ್ಲ ನೋಡಿ ಹೆಂಗೆಂಗಿದೆ ವ್ಯವಸ್ಥೆಗಳು ಅದನ್ನೆಲ್ಲ ನೋಡಿ ಎಲ್ಲ ಪರಿಶೀಲನೆ ಮಾಡಿ ದಿನಾ ಬಂದು ಹೋಗ್ತಾ ಇದ್ದಾರೆ. ಅದಕ್ಕೆ ನಮ್ಗೆ ತುಂಬಾ ಖುಷಿ ಆಗ್ತದೆ.
ನಮಸ್ಕಾರ, ನನ್ನ ಹೆಸರು ನರಸಿಂಹ ಅಂತ. ಈ ಸಲ ನಾವು ಕಮಿಟಿಲಿ ಇರೋದ್ರಿಂದ ರಾಮಲಿಂಗ ರೆಡ್ಡಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ. ರಾಮಲಿಂಗ ರೆಡ್ಡಿ ಅವ್ರಿಗೆ ಹೇಳಿದ್ವಿ, ಮುಜರಾಯಿ ಇಲಾಖೆ ಅದು ಬ್ಯಾಂಗ್ಳೂರ್ ಕರಗ ಯಾವ ತರ ನಡೆಯುತ್ತೆ ಆ ತರದಲ್ಲಿ ನಾವು ಬಸವನಗುಡಿ ಕಡಲೆಕಾಯಿ ಪರಿಷೆ ನಡೆಸ್ಬೇಕು ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ನಮ್ಗೆ ಎಲ್ಲಾ ತರದ ಸಹಕಾರ ಕೊಟ್ಟು ಹೂವಿನ ಅಲಂಕಾರ ಇರ್ಬೋದು, ದೀಪಾಲಂಕಾರ ಇರ್ಬೋದು, ಎಲ್ಲಾ ತರದ್ದು ಅಲಂಕಾರಕ್ಕೆ ಎಲ್ಲದಕ್ಕೂ ನಮಗೆ ಸಹಕಾರ ಕೊಟ್ಟು ನಮ್ಗೆ ತುಂಬಾ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡ್ಕೊಡಕ್ಕೆ, ಯಶಸ್ವಿಯಾಗಿ ಮಾಡ್ಕೊಡೋದಕ್ಕೆ ಅವರು ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೆ BBMP ಇರ್ಬೋದು, ಮತ್ತೆ KEB ಅವರು ಇರ್ಬೋದು, ಎಲ್ಲರೂ ಲೈಟಿಂಗ್ಸ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹೂವಿನ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಅವರೆಲ್ರಿಗೂ ಧನ್ಯವಾದಗಳು. ಮತ್ತೆ ಈ ಸಲ ತುಂಬಾ ವಿಶೇಷ ಏನು ಅಂತಂದ್ರೆ ಪ್ಲಾಸ್ಟಿಕ್ ಮುಕ್ತ, ಪ್ಲಾಸ್ಟಿಕ್ ಇರ್ಲೇ ಕೂಡ್ದು ಅಂತ ಸಚಿವರ ಒಂದು ಆದೇಶದ ಮೇಲೆ ಅದನ್ನ ಕಟ್ಟುನಿಟ್ಟಾಗಿ ಮಾಡಿದ್ವಿ. ಅದು ಸಕ್ಸಸ್ ಆಗಿದೆ. ಜನನು ತುಂಬಾ ಜನ ಬರ್ತಾ ಇದಾರೆ. ಇವತ್ತಿಗೆ ಮೂರನೇ ದಿನ ಆದ್ರೂ 5ರಿಂದ 6 ಲಕ್ಷ ಜನ ಆಲ್ರೆಡಿ ಬಂದು ಹೋಗಿದ್ದಾರೆ. ಇನ್ನೂ 3 ದಿನ ಕಾರ್ಯಕ್ರಮ ಇದೆ. ಆಮೇಲೆ ವಿಶೇಷವಾಗಿ ಏನಂದ್ರೆ ರಾಮಲಿಂಗ ರೆಡ್ಡಿ ಅವರ ಸಚಿವರಾದ್ಮೇಲೆ, ಮುಜರಾಯಿ ಇಲಾಖೆ ಸಚಿವರಾದ್ಮೇಲೆ ಈ ಕಡಲೆಕಾಯಿ ಮಾರೋರ್ಗೆ ಮುಂಚೆ ಎಲ್ಲ ಸುಂಕ ವಸೂಲಿ ಮಾಡ್ತಾ ಇದ್ರು. ಈ ಸಲ ಸುಂಕ ಹೋದ್ ಸಲಿನೂ ಇಲ್ಲ, ಈ ಸಲಿನೂ ಸುಂಕ ವಸೂಲಿ ಅನ್ನೋದು ಇಲ್ಲ. ಸುಂಕ ವಸೂಲಿ ಮಾಡ್ತಾ ಇಲ್ಲ. ಕಡಲೆಕಾಯಿ ಅವ್ರು ಯಾರು ಬೇಕಾದ್ರೂ ಬಂದು ಕಡಲೆಕಾಯಿ ಅವ್ರ ಪಾರ್ಗ್ ಅವ್ರು ಮಾರ್ಕೊಂಡು ಅವರ ಸ್ವ ಇಚ್ಛೆಯಿಂದ ಆರಾಮಾಗಿ ಜೀವನ ನಡೆಸುವಂತ ಒಂದು ಕಾರ್ಯಕ್ರಮನ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ ನಾವು.